Three.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು 12ನೇ ದಿನದ ಭಾರತ್ ಜೋಡೋ ನ್ಯಾಯ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಇವತ್ತು ಅಸ್ಸಾಮನ್ನು ಮುಗಿಸಿ ನಾವು ವೆಸ್ಟ್ ಬಂಗಾಲ್ಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇದುವರೆಗೆ ಮಣಿಪುರ್, ನಾಗಾಲ್ಯಾಂಡ್, ಮೇಘಾಲಯ
ಅರುಣಾಚಲ.
ಅರುಣಾಚಲ್ ಮುಗಿಸಿ, ಅಸ್ಸಾಂನ ಮುಗಿಸಿ ನಾವು ಇವತ್ತು ವೆಸ್ಟ್ ಬಂಗಾಲ್ಗೆ ಹೋಗ್ತಾ ಇದ್ದೀವಿ.
Assam.
ಇಲ್ಲಿಯ ಜನ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥದ್ದು, ವಿವಿಧ ಧರ್ಮಗಳು, ವಿವಿಧ ವೇಷಭೂಷಣಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ ರಾಹುಲ್ಜಿ ಅವರ ನೇತೃತ್ವದಲ್ಲಿ ಯುವಕರಿಗೆ ನ್ಯಾಯ ಕೊಡಿ, ಕಾರ್ಮಿಕರಿಗೆ ನ್ಯಾಯ ಕೊಡಿ, ರೈತರಿಗೆ ನ್ಯಾಯ ಕೊಡಿ, ಮಹಿಳೆಯರಿಗೆ ನ್ಯಾಯ ಕೊಡಿ, ಎಲ್ಲರನ್ನೂ ಪ್ರೀತಿಯಿಂದ ನೋಡಿ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ರಾಹುಲ್ಜಿ ಅವರು ಇವತ್ತು ಪಾದಯಾತ್ರೆ ಮತ್ತು ಬಸ್ ಯಾತ್ರೆಯನ್ನು, ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಿ ನಡೀತಾ ಇದೆ. ಇಲ್ಲಿ ಜನಗಳೆಲ್ಲ ತುಂಬ ಪ್ರೀತಿಯಿಂದ ರಾಹುಲ್ಜಿ ಅವರನ್ನು ಬರಮಾಡ್ಕೊಳ್ತಾ ಇದ್ದಾರೆ. ನಾನು ನಾಳೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಅಸ್ಸಾಂನ ಹೇಮಂತ ಬಿಸ್ವಾ ಶರ್ಮಾ ಇಲ್ಲಿಯ ಮುಖ್ಯಮಂತ್ರಿ ಅವರು ಈ ರ್ಯಾಲಿಗೆ ಬಹಳ ತೊಂದರೆ ಕೊಟ್ಟರು. ಏಕರು ಕೂಡ ತಡೆ ಒಡ್ಡುವಂಥದ್ದು, ಆ ಪೊಲೀಸ್ನ ಬಿಟ್ಟು ಅಡ್ಡೆ ಹಾಕುವಂಥದ್ದು, ಮತ್ತು BJP RSSನ ಕಾರ್ಯಕರ್ತರನ್ನ ಬಿಟ್ಟು ಪ್ರತಿಭಟನೆ ಮಾಡಿಸುವಂಥದ್ದು, ಏಕರು ಕೂಡ ಸುಮಾರು ಜಿಲ್ಲೆಗಳಲ್ಲಿ ಈ ಕೆಲಸವನ್ನು ಈ ಮುಖ್ಯಮಂತ್ರಿ ಮಾಡಿದ್ರು. ಈ ಮುಖ್ಯಮಂತ್ರಿ ಮೇಲೆ ಬಹಳ ಭ್ರಷ್ಟಾಚಾರದ ಆರೋಪಗಳಿದೆ. ಇವರು ಏನು ಮಹಾರಾಷ್ಟ್ರದ ಒಂದು RSSನ ಕಚೇರಿ ಇದೆ, ಅಲ್ಲಿ ನಾಗ್ಪುರದಲ್ಲಿ ಇವರನ್ನ ಕುತ್ಕೊಂಡು ಆಡಳಿತವನ್ನು ಮಾಡಿಸ್ತಾ ಇದ್ದಾರೆ. ಅವರು ಹೇಳ್ದಂಗೆ ಈ ಶರ್ಮಾ ಕೇಳ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ರಾಹುಲ್ಜಿ ಅವರು ಇದಕ್ಕೆ ಯಾವುದಕ್ಕೂ ಕೂಡ ಕೇರ್ ಮಾಡ್ದಾನೆ ನುಗ್ಗಿ ಪ್ರತಿಭಟಿಸಿ ನಾವು ನುಗ್ಗಿ ಬಂದಿದ್ದೀವಿ. ಇಲ್ಲಿ ಯಶಸ್ವಿಯಾಗಿ ಜನರ ಕಷ್ಟ ಸುಖವನ್ನು ಕೇಳಿದ್ದೀವಿ. ಯಶಸ್ವಿಯಾಗಿ ಹಲವಾರು ಸಮಾವೇಶಗಳು, ಲಕ್ಷಾಂತರ ಜನ ಸೇರಿ ಸಮಾವೇಶಗಳು ಕೂಡ ನಡೆದು ಯಶಸ್ವಿಯಾಗಿ ಇವತ್ತು ನಾವು ಮಮತಾ ಬ್ಯಾನರ್ಜಿಯವರ ರಾಜ್ಯಕ್ಕೆ, ಪಶ್ಚಿಮ ಬಂಗಾಳಕ್ಕೆ ಹೋಗ್ತಾ ಇದ್ದೀವಿ. ನಮಸ್ಕಾರ. 1 2 3 2 3. ಇವತ್ತು ಪಶ್ಚಿಮ ಬಂಗಾಳಕ್ಕೆ ಈಗ ಪಾದಯಾತ್ರೆ ಬಂದಿದ್ದೀವಿ. ಈಗ ರಾಹುಲ್ ಜಿ ಅವರು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಜನಗಳು, ಪಶ್ಚಿಮ ಬಂಗಾಳದ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ತುಂಬಾ ಬೆಂಬಲವಾಗಿ ನಿಂತಿದ್ದಾರೆ. ಯಶಸ್ವಿಯಾಗಿ ಮಾಡಲಿಕ್ಕೆ ಪಾದಯಾತ್ರೆಯನ್ನ ಮತ್ತೆ ಏನು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಯಶಸ್ವಿ ಮಾಡಲಿಕ್ಕೆ ಜನ ಎಲ್ಲ ತಯಾರಾಗಿದ್ದಾರೆ. ಇಲ್ಲಿ ನೋಡಿದ್ರೆ ರಾಹುಲ್ ಗಾಂಧಿ ಅವ್ರನ್ನ ನೋಡ್ಲಿಕ್ಕೆ ಸಂಭ್ರಮದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇಲ್ಲಿ ಇದುವರೆಗೆ ಬಂದಂತ ಎಲ್ಲ ಕಡೆ ತುಂಬಾ ಯಶಸ್ವಿಯಾಗಿ ಬಂದಿದೆ ಪಾದಯಾತ್ರೆ. ಇವತ್ತು ಇಲ್ಲಿ ಏನು ದ್ವೇಷದ ರಾಜಕಾರಣವನ್ನ ಅಸ್ಸಾಂನಲ್ಲಿ ಮಾಡಿದ್ರು. ಅಲ್ಲಿಯ ಮುಖ್ಯಮಂತ್ರಿ ಏಕರು ಪಾದಯಾತ್ರೆಯನ್ನ ತಡೆಯುವ ಪ್ರಯತ್ನವನ್ನ ಮಾಡಿದ್ರು. ಯಶಸ್ವಿಯಾಗಿ ಮಾಡಲಿಕ್ಕೆ ರಾಹುಲ್ ಜಿ ಅವರು ಸಕ್ಸಸ್ ಆದರು.